Challakere taluk ಆಡಳಿತ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅಕ್ಟೋಬರ್ 17ರಂದು ಅರ್ಥಪೂರ್ಣವಾಗಿ ಆಚರಿಸಲು ಶಾಸಕ ಟಿರಘುಮೂರ್ತಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಸಂಬಂಧ ನಡೆದ ಪೂರ್ವ ಸಿದ್ಧತಾ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಯಿತು. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಹಾಗೂ ಶಾಂತಿಯುತವಾಗಿ ಆಚರಿಸುವ ನಿಟ್ಟಿನಲ್ಲಿ ಸಮಾಜದ ಬಾಂಧವರು ಸೇರಿದಂತೆ ಇತರರು ಕಾರ್ಯಕ್ರಮದ ಯಶಸ್ವಿಗೆ ಕೈಜೋಡಿಸಬೇಕು. ಕಲೆ, ಜಾನಪದ ಸಂಸ್ಕೃತಿ ಪ್ರತಿಬಿಂಬಿಸುವ ನಿಟ್ಟಿನಲ್ಲಿ ತಾಲೂಕಿನ ನಾನಾ ಸಂಘ ಸಂಸ್ಥೆಗಳು, ಸಮುದಾಯದ ಮುಖಂಡರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೆ ಶ್ರಮಿಸುವಂತೆ ಶಾಸಕರು ಮನವಿ ಮಾಡಿದರು.
ಭರವಸೆಯೊಂದಿಗೆ ತಮ್ಮೆಲ್ಲರ ಸಹಕಾರವನ್ನು ನಿರೀಕ್ಷಣೆ ಮಾಡಿ, ಈಗ ಒಂದೊಂದೇ ಸಬ್ಜೆಕ್ಟ್, ಏನು ವ್ಯವಸ್ಥೆ ಏನು ಬೇಕು, ಅಧಿಕಾರಿಗಳಿಂದ ಏನು ಬೇಕು, ಜನಪ್ರತಿನಿಧಿಗಳಿಂದ ಏನು ಬೇಕು, ಜನಸಾಮಾನ್ಯರಿಂದ ಏನು ಬೇಕು, ಸಮಾಜದ ಬಂಧುಗಳಿಂದ ಏನು ಬೇಕು, ಅದನ್ನು ನಾವು ಚರ್ಚೆ ಮಾಡ್ತಾ ಒಂದೊಂದೇ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಈ ಒಂದು ಜಯಂತಿ 17/10/2023ರಂದು ನಡೀತದೆ, 24ರಂದು. ಇದಕ್ಕೆ ಮೊದಲನೇದಾಗಿ ಮೆರವಣಿಗೆ ವೇದಿಕೆ ಬಗ್ಗೆ, ವೇದಿಕೆ ಓದ್ತಾ ಹೋಗ್ರಿ. ಹಾಂ, ಮೈಕ್ ತಗೊಳ್ಳಿ.
ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಆಚರಿಸಲು ಸಭೆಯು ನಿರ್ಣಯ ಕೈಗೊಂಡಿತು. ಜಿಲ್ಲೆಯ ಜಾನಪದ ಕಲಾ ತಂಡಗಳನ್ನು ಆಹ್ವಾನಿಸುವುದು, ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅಧಿಕ ಅಂಕ ಪಡೆದವರಿಗೆ ಪ್ರೋತ್ಸಾಹಧನ, ವಾಲ್ಮೀಕಿ ಸಮುದಾಯದಲ್ಲಿ ಸಾಧನೆ ಮಾಡಿದವರನ್ನು ಸನ್ಮಾನಿಸುವುದು, ಹಾಗೆಯೇ ವಾಲ್ಮೀಕಿ ಜಯಂತಿಯಂದು ಭಾಷಣ ಮಾಡಲು ವಿಶೇಷ ಆಹ್ವಾನಿತರನ್ನು ಆಹ್ವಾನಿಸಲು ತೀರ್ಮಾನಿಸಲಾಯಿತು. ಪೊಲೀಸ್ ಇಲಾಖೆ ಮುಂಜಾಗ್ರತೆ ಕ್ರಮವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಂಡು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಅನುಮತಿ ನೀಡಲು ಡಿವೈಎಸ್ಪಿ ಬಿಟಿ ರಾಜಣ್ಣರವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡ KT Kumaraswamy, tahsildar Rehan Pasha, DYSP BT Rajanna, Gaddige Thippeswamy ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಸರ್, ಮೊದಲನೇದಾಗಿ ವೇದಿಕೆ ಕಾರ್ಯಕ್ರಮ ಸರ್. ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸುವ ಬಗ್ಗೆ ಚರ್ಚಿಸಲಾಗಿ ಗೋಸಕ್ತಿ ಹೇಳ್ತಾ ಇದ್ದೀನಿ ಸರ್. ಈ ಸಮಾರಂಭವನ್ನು
ಅಲ್ಲ, ಹೋದ್ ಸರಿ ಮೆರವಣಿಗೆ ಅಂತ ಹೋದ್ ವೇದಿಕೆ ಸ್ಟಾರ್ಟ್ ಮಾಡಿ.
ವೇದಿಕೆ ಸರ್, ಸ್ಟಾರ್ಟಿಂಗ್ ವೇದಿಕೆ ಸರ್. ವೇದಿಕೆ ಸಮಾರಂಭ ಇದಕ್ಕೆ ಸರ್, 17/10/2024ರಂದು ಈ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಅಂತ ಹೋದ ಸತಿ ಮಾಡಿದ್ವಿ ಸರ್. ಈ ಸತಿನೂ ಅಲ್ಲೇ ಮಾಡಬೇಕಾಗುತ್ತೆ ಸರ್ ಅಲ್ಲಿ. ಅದು ಟೈಮಿಂಗ್ಸ್ ಒಂದು ಸ್ವಲ್ಪ ತಾವು ಹೋದ ಸತಿ ಲಾಸ್ಟಿಗೆ ಮಾಡಿದ್ವಿ ಸರ್.
ಇಲ್ಲ, ಯಾವಾಗಲೂ ಕೂಡ ಎಲ್ಲರೂ ನಾವು ಅಂದ್ಕೊಳ್ತೀವಿ, ಅದು ಲಾಸ್ಟ್ಗೆ ಮಾಡಬೇಕು ಅದು. ಯಾಕಂದ್ರೆ ಅದಕ್ಕೆ ಬಂದಿರೋದಿಲ್ಲ, ಜನನು ಬಂದಿರಲ್ಲ.
ಜನನೇ ಬರಲ್ಲ ಸರ್ ಲಾಸ್ಟಿಗೆ.
ಇವಾಗ ನೋಡಿ, ನಾವು 10:30ಗೆ ಹೇಳಿದ್ವಾ, ಈ ಸಭೆಗೆ ಬರೋದು ಎಷ್ಟೊತ್ತಾಯ್ತು ಅಂದರೆ ಬೇರೆ ಕೆಲಸಗಳಿರ್ತದೆ, ಇನ್ನೂ ಟೈಮ್ ಇರ್ತದೆ ಅಂತ ಇರುತ್ತೆ.
ಹೌದು ಸರ್.
ಹಂಗಾಗಿ ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ನಾವೇನೋ ಬೆಳಗ್ಗೆ ಸಭೆ ಮಾಡಿದ್ರೆ ನಾವೇ ನಾಳೆ ಕಡಿಮೆನೇ ಮಾಡಬೇಕಾಗತ್ತೆ.
ಆಯ್ತು ಸರ್.